ಅದು ಯಾರೋ ಬೇಕು ಅಂತಲೇ ಕಿಡಿ ಕೇಡಿಗಳು ಮಾಡಿಸ್ತಿರೋದು ಯಾಕಂದರೆ ಆ ವಿಡಿಯೋ ನೀವು ನೋಡಿರ್ಬೋದು ಐವತ್ತು ರೂಪಾಯಿ ಕೊಟ್ಟು ಜನನ ಸೇರಿಸಿ ಬಾಸ್ ವಿರುದ್ಧ ಹೋರಾಟ ಮಾಡಿಸ್ತವ್ರೆ ಅಂತಂದರೆ ಯಾವ ಲೆಕ್ಕಾಚಾರದಲ್ಲಿ ಬಾಸ್ ಹಿಂದೆ ಪಿತೂರಿ ನಡೆಸ್ತವ್ರೆ ಬಾಸ್ ವಿರುದ್ಧ ಯಾರು ಯಾರೇ ಪಿತೂರಿ ನಡೆಸಿದ್ರು ನಾವಂತೂ ಅವ್ರನ್ನ ಬಿಟ್ಕೊಡೋಲ್ಲ ಇದನ್ನು ತಿಳ್ಕೊಂಬಿಡಿ ಏಟರ್ಸ್ಗಳು ಈ ಹೋರಾಟಗಾರರು ಸೌಜನ್ಯ ಹಾಗೂ ಅವ್ರ ತೊಂದರೆ ಆದಾಗ ಎಲ್ಲೋಗಿದ್ರು ಹೋಗಿದ್ರು ಅವಾಗ ಕಾಣಿ ಆಗಿಬಿಟ್ಟಿದ್ರು ಈಗ ದರ್ಶನ್ ಅವರು ಕೊಲೆ ಮಾಡಿಸ್ಬಿಟ್ಟವ್ರೆ ಇವರೇ ಹೋಗಿ ಒಡೆದ್ಬಿಟ್ಟವ್ರೆ ಸಿಗ್ರೆಟಲ್ಲಿ ಸುಟ್ಟವ್ರೆ ಎರಡು ಎಣ್ಣೆ ಕುಡ್ದು ಜಾಸ್ತಿ ಆಗಿ ಹೊಡೆದವ್ರೆ ಅಂತ ಹೇಳ್ತೀರಲ್ಲ ನೀವು ಹೋಗಿ ನೋಡಿದ್ರಾ ಸ್ವಾಮಿ ನೀವು ಯಾರಾದರೂ ಹೋಗಿ ನೋಡಿದಿರ ನೋಡಿದ್ರೆ ಹೇಳಿ ವಿಡಿಯೋ ಗಿಡ ಮಾಡಿದ್ರೆ ನೋಡಿ ಹಾಕಿ ಹಾಕಿ ನಾವು ನೋಡೋಣ ಇಲ್ದಾರದೆಲ್ಲ ಹೇಳ್ಬಾರ್ದು ಸ್ವಾಮಿ ನೀವು ಹ ಯಾವ ಲೆಕ್ಕಾಚಾರದಲ್ಲಿ ಹೇಳ್ತೀರಾ ನೀವು ದರ್ಶನ್ ಅವರೇ ಹೋಗಿ ಹೊಡೆದ್ರು ದರ್ಶನ್ ಅವರೇ ಸಿಗರೇಟ್ ಅಲ್ಲಿ ಸುಟ್ಬಿಟ್ರು ಅವರೇ ಬೇಕು ಅಂತಲೇ ಮಾಡ್ಸಿರೋದು ಕಾಲಲ್ಲಿ ಹೋದ್ರು ಅಂತ ಮಾಡ್ತಿರಲ್ಲ ಯಾವ ಲೆಕ್ಕಾಚಾರದಲ್ಲಿ ಹೇಳ್ತೀರಾ ಅದ್ರಲ್ಲಿ ಬೇರೆ ಈ ಬಕೆಟ್ ಮೀಡಿಯಾ ಚಾನೆಲ್ಗಳು ಬೇರೆ ಇವರೇ ದೊಡ್ಡ ದರ್ಶನ್ ಅವ್ರಿಗೆ ದನ ಬಿರಿಯಾನಿ ತಂದು ಕೊಟ್ಟವ್ರೆ ಅವ್ರಿಗೆ ಕೈ ಕಾಲು ನಡತೈತಂತೆ ಸಿಗರೇಟ್ ಬೇಕಂತೆ ಅಂತ ಆಗ್ತಿರಲ್ಲ ನೀವು ಹೋಗಿ ನೋಡಿದ್ರಾ ಆ ನೋಡಿದರೆ ವಿಡಿಯೋ ಮಾಡಿರ್ತಾರಲ್ಲ ಹಾಕಿ ಅದನ್ನು ಯಾವ ಲೆಕ್ಕಾಚಾರ ಎಲ್ಲ ಆಗಿ ನೀವು ಸ್ವಲ್ಪ ಬಾಯಿನ ನ್ಯಾಲ್ಗೆದಲ್ಲಿ ಹಿಡಿತದಲ್ಲಿ ಮಾತಾಡಿ ಆಯಿತಾ ಹಾಗೆ ಇನ್ನೊಂದು ಚಾನಲ್ ವಿಡಿಯೋ ನೋಡಿದೆ ದರ್ಶನ್ ಕಿತ್ತೋದವನು ಅವ್ರ ಅಭಿಮಾನಿಗಳು ಕಿತ್ತೋದವ್ರು ಇನ್ನು ಮುಂದೆ ಯಾವುದೇ ಥರ ಸಿನ್ಮಾ ಮಾಡಲ್ಲ ಸಿನ್ಮಾದಿಂದ ಬ್ಯಾನಾಗೋದ್ರು ಅಂತ ಹೇಳ್ತಿರಲ್ಲ ಆಯಿತು ಕಣವ ನಾವೇ ಕಿತ್ತೋದವ್ರು ದರ್ಶನ್ ಕಿತ್ತೋದವ್ರು ಆಯ್ತಾ ನೀವೇ ಒಳ್ಳೆಯವರು ನೀವೇ ಒಳ್ಳೆಯವರಾಗಿರಿ ಆಯ್ತಾ ನಾವು ಕಿತ್ತೋದವ್ರೆ ಆಯ್ತಾ ನಮ್ಮ ಬಾಸ್ ಬಗ್ಗೆ ಯಾರು ಏನೇ ಮಾತಾಡಲಿ ನಾವು ತಲೆ ಕೆಡ್ಸ್ಕೊಳಲ್ಲ ಆಯಿತಾ ನಾವಂತೂ ಯಾವುದೇ ಕಾಣಕ್ಕೂ ತಲೆ ಕೆಡ್ಸ್ಕೊಳಲ್ಲ ಅವ್ರನ್ನ ಬಿಟ್ಕೊಡ್ತೀವಿ ಅಂತ ಕನಸಲ್ಲೂ ಸಾಧ್ಯ ಇಲ್ಲ ಅವ್ರನ್ನ ಯಾವುದೇ ಕಾಣಕ್ಕೂ ನಾವು ಬಿಟ್ಕೊಡೋಲ್ಲ ಅರ್ಥ ಮಾಡ್ಕೊಳ್ಳಿ ಬಕಿಟ್ ಮಿಡೇ ಅರ್ಥ ಮಾಡ್ಕೊಳ್ಳಿ ನೀವು ದರ್ಶನ್ ಏನಾಗಬೇಕು ಅಂತ ಹೇಳಿದ್ರಲ್ಲ ನೀವು ದರ್ಶನ್ ಅವ್ರು ನಮಗೆ ದೇವ್ರಾಗಬೇಕು ನಮ್ಮನೇಲಿ ಹೇಗೆ ದೇವ್ರನ್ನ ಪೂಜಿಸ್ತೀವೋ ಅವ್ರನ್ನೂ ಅದೇ ಸ್ಥಾನ ಕೊಟ್ಟಿರೋದು ಅವರು ನಮ್ಮ ಮನೆ ದೇವರಿದ್ದಂಗೆ ಆಯ್ತಾ ಅವ್ರು ಯಾವಾಗ ಇಲ್ಲಿರ್ತಾರೆ ಮನ್ಸಲ್ಲಿ ಅವರು ನಮ್ಮ ಮನೆ ದೇವ್ರು ಇದ್ದಂಗೆ ಅರ್ಥ ಮಾಡ್ಕೊಳ್ಳಿ ನಮ್ಮ ಬಾಸ್ ಮಗು ಯಾರು ಏನೇ ಮಾತಾಡಲಿ ನಾವಂತೂ ಬಿಡ್ಕೊಡಲ್ಲ ಅವ್ರು ಮಾಡಿರೋ ಒಳ್ಳೆಯ ಕಾರ್ಯಗಳು ಅಷ್ಟೇ ಸಾಕು ಅವ್ರು ನಮ್ಮ ಮನ್ಸನ್ನೇ ಗೆದ್ದುಬಿಟ್ರು ಬಾಸು ಅವ್ರು ಯಾವತ್ತಿದ್ರು ಬಾಸು ನಮ್ಮ ಮನೆ ದೇವರು ಆಯ್ತಾ ನಮ್ಮ ಭಾಸ್ ಬಗ್ಗೆ ಯಾರು ಏನೇ ಪಿತೂರಿ ನಡೆಸಿದ್ರು ನಾವು ತಲೆ ಕೆಡ್ಸ್ಕೊಳ್ಳಲ್ಲ ಬೇಜಾರು ಮಾಡ್ಕೊಳ್ಳಲ್ಲ ನೊಂದ್ಕೊಳ್ಳಲ್ಲ ಯಾಕಂದರೆ ಅವ್ರು ನಮ್ಮ ಮನೆ ದೇವ್ರ ಇದ್ದಂಗೆ ಆಯ್ತಾ ನೀವು ಏಟರ್ಸ್ಗಳು ಏನೇ ಮಾಡಿದ್ರು ನಾವು ಅಂತವ್ರನ್ನ ಬಿಟ್ಕೊಳಲ್ಲ ಆಯ್ತಾ ಇದನ್ನು ಫಸ್ಟು ತಲೆಗೆ ಹಾಕಬೇಡಿ ಒಂದ್ಸಲ ಒಂದು ನಾವು ಬಿಟ್ಟೋಯ್ತೀವಿ ಅಂತ ನಾವು ಯಾವುದೇ ಕಾರಣಕ್ಕೂ ಬಿಟ್ಟೋಗಲ್ಲ ನಾವು ಭಾಸ್ ಅಭಿಮಾನಿಯಾಗಿ ಇಂಥ ಕೆಟ್ಟ ಸಮಯದಲ್ಲೂ ಬಿಟ್ಟು ಮುಂದಿನ ಜನ್ಮದಲ್ಲೂ ಅವರೇ ನಮ್ಮ ಭಾಸು ಅವರೇ ನಮ್ಮ ಮನೆ ದೇವರು ಏಳು ಜನ್ಮಕ್ಕೂ ಅವರೇ ನಮ್ಮ ಭಾಸು ಅವರೇ ನಮ್ಮ ಮನೆ ದೇವರು ಆಯ್ತಾ ನಾವು ಸಾಯಗಂಡು ಪೂಜಿಸ್ತೀವಿ ಸತ್ವೇಲೂ ಕೂಡ ಅವರೇ ನಮ್ಮ ಭಾಸು ಅವರೇ ನಮ್ಮ ದೇವ್ರು ಇಷ್ಟು ಹೇಳ್ತಾ